ಅಥವಾ ಅವ್ರಿಗೊಂದು ಬೋರ್ವೆಲ್ ಕೊಡಬೇಕಾಗಿದ್ದ ಹಣವನ್ನ ನೀವು ಉಪಯೋಗಿಸ್ಕೊಂಡ್ಬಿಡ್ತೀರಿ ಅಂತಂದ್ರೆ ನೀವು ಅದಾದ್ಮೇಲೆ ಹೇಳ್ತೀರಾ ಅಹಿಂದ ಪರ ಇದ್ದೀವಿ ನಾವು.
ಯಾರು ಈಗ siddaramaiah ಮನೆಗೆ ಬೋರ್ ಬೋರ್ವೆಲ್ ಹಾಕ್ಸ್ಕೊಂಬಿಟ್ರೆ ಈಗ ಅವರು ಆ ದುಡ್ಡು ತೊಗೊಂಡೋಗಿ ಮನೆ ಕಟ್ಸ್ಕೊಂಬಿಟ್ರು, siddaramaiah ಮನೆ ಕಟ್ಸ್ಕೊಂಬಿಟ್ರು.
ಸರ್, siddaramaiah ಮನೆಗೆ ಹಾಕ್ಸ್ಕೊಂಡಿಲ್ಲ, ಗ್ಯಾರಂಟಿ ಯೋಜನೆಗೆ ಮಾಡ್ಕೊಂಡಿದ್ದಾರೆ, ಗ್ಯಾರಂಟಿ ಯೋಜನೆ ಮಾಡ್ಕೊಂಡಿದ್ದಾರೆ.
ದಿಲೀಪ್, ಒಂದು ಕ್ವಶನ್ ಇದೆ. ಆಯ್ತು ಆಯ್ತು, ನಾನು ಅದನ್ನು ಅವ್ರಿಗೂ ಕೇಳೇ ಕೇಳ್ತೀನಿ. ನಾನು ಅವ್ರ ಕೇಳಿಸ್ಕೊಂಬಿಡಿ ದಿಲೀಪ್, ದಿಲೀಪ್ ಕೇಳಿ ಈ ಪ್ರಶ್ನೆ ನಾನು ಅವ್ರಿಗೂ ಕೇಳೇ ಕೇಳ್ತೀನಿ.
ಎಸ್, ಗ್ಯಾರಂಟಿ ಯೋಜನೆ ಮಾಡ್ಕೊಂಡಿದ್ದಾರೆ. Yes yes
ಮೀನ್ ಬಿಟ್ವೀನ್ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ನೀವೇನು ಈ S T P T S P ಅಂತ ಹೇಳ್ತಾ ಇದ್ರಲ್ಲ, ಆಯಿತು, ಇದರಲ್ಲಿ ಹನ್ನೊಂದು ಸಾವಿರ ಕೋಟಿ ಚಿಲ್ಲರೆ ಒಂದು ಹೇಳಿದೆ, ಹದಿನಾಲ್ಕು ಸಾವಿರ ಕೋಟಿ ಚಿಲ್ಲರೆ ಒಂದು ಹೇಳಿದ್ದೀರಿ. ನನ್ನ ಸಿಂಪಲ್ ಒಂದು ಪಾಯಿಂಟ್ ಏನು ಗೊತ್ತಾ, ಈ ಯೋಜನೆಯ ದುಡ್ಡನ್ನು ಇವರು ಗ್ಯಾರಂಟಿಗೆ ಹಾಕೊಂಡಿದ್ದಾರೆ ಅಂತ ನೀವೇ ಹೇಳ್ತಿರ್ತಕ್ಕಂಥ ಮಾತು.
yes yes
ಇದೇ ಗ್ಯಾರಂಟಿ ಯೋಜನೆಯಲ್ಲಿ ದಲಿತನ ಮನೆಗೆ ಅಕ್ಕಿ ಸಿಕ್ಕಲಿಲ್ವಾ? ಇದೇ ಗ್ಯಾರಂಟಿ ಯೋಜನೆಯಲ್ಲಿ ದಲಿತನ ಮನೆಗೆ ಉಚಿತ ವಿದ್ಯುತ್ ಸಿಕ್ಕಲಿಲ್ವಾ? ಇದೇ ಗ್ಯಾರಂಟಿ ಯೋಜನೆ ದಲಿತ ಮಹಿಳೆಯೊಬ್ಬಳ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬೀಳಲಿಲ್ವಾ? ಇದೇ ದಲಿತ ನಿರುದ್ಯೋಗಿ ಅವನಿಗೊಂದು ನಿರುದ್ಯೋಗಿ ಭತ್ಯೆ ಅದು ಇದೇ T S P S T P ಇದೆಲ್ಲ ಮಾತು ಇದು ಸಿಕ್ಕಲಿಲ್ವಾ?
yes sir, understood. ನಿಮ್ ಸರ್, ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯಿತು ರಮಾಕಾಂತ್ ಸರ್, ನಿಮ್ ನಿಮ್ಮ ಪ್ರಶ್ನೆ ಅರ್ಥ ಆಯಿತು.
ಹಾಗಾದರೆ ಪೂರ್ತಿ ದಲಿತರ ಹಣ ತೊಗೊಂಬಿಟ್ರು ಇವರು, ದಲಿತರನ್ನೇ ಗ್ಯಾರಂಟಿ ಯೋಜನೆಯಿಂದ ಆಚೆ ಇಟ್ಬಿಟ್ರು. ಡೇಟಾ ಇದೆಯಾ? ಓಕೆ,
ಈಗ ಮೂವತ್ತೇಳು ಸಾವಿರ ಕೋಟಿಯನ್ನ ಹಣವನ್ನು ಉಪಯೋಗಿಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಈಗ ನೀವು ಹೇಳ್ತಿದ್ದೀರಿ, ನಿಮ್ಮ ಪ್ರಶ್ನೆ ಏನಂದ್ರೆ ದಲಿತರು ಸಹ ಆ ಒಂದು ಗ್ಯಾರಂಟಿನಲ್ಲಿ ಇದಾರಲ್ವಾ ಅಂತ ಹೇಳ್ತಿದ್ದಾರೆ.
ಕರೆಕ್ಟ್, ಹ್ಞೂ
ಸೊ it may be ಇವರು ದಲಿತರ ಹಣವನ್ನ ಗ್ಯಾರಂಟಿಗೆ ಉಪಯೋಗಿಸ್ಕೊಳ್ಳೋದಾದ್ರೆ ಮತ್ತೆ ಗ್ಯಾರಂಟಿಗೆ ನಾವು ಸಪರೇಟ್ ಮೀಸಲಿಡ್ತಿದೀವಿ ಐವತ್ನಾಲ್ಕು ಸಾವಿರ ಕೋಟಿ ಅಂತೇಳಿ ಯಾಕೆ ಹೇಳ್ಬೇಕು?
ಹ್ಞೂ Correct, valid point, ಕರೆಕ್ಟ್.
ಆ ಆ ಹಣವನ್ನ ಇವರು ಈ ಹಣವನ್ನು ಎಸ್ ಟಿ ಪಿ ಹಣವನ್ನು ನೀವು ಉಪಯೋಗಿಸ್ಕೊಳ್ಳಂಗಿಲ್ಲ, ಅನೌನ್ಸ್ ಮಾಡಿಬಿಡಿ.
ಹ್ಞೂ ಹ್ಞೂ
ನಾವು ಯಾವ ಯೋಜನೆ ಹಣ ಬೇಕಾದ್ರೂ ನಾವು ಗ್ಯಾರಂಟಿಗೆ ಉಪಯೋಗಿಸ್ಕೊಳ್ತೀವಿ, ಗ್ಯಾರಂಟಿಗೆ ಅಂತಲೇ ನಾವು ಸಪರೇಟ್ ಇಡಲ್ಲ ಅಂತ ಅನೌನ್ಸ್ ಮಾಡಿಬಿಡಿ.
ಹ್ಞೂ ಹ್ಞೂ
ಮತ್ತೆ ಒಂದು ಸರ್, ಮತ್ತೊಂದು, ಇವರು ಅಧಿಕಾರಕ್ಕೆ ಬಂದ್ಮೇಲೆ ದಲಿತರು ವಿರುದ್ಧವಾಗಿ ಯಾವ ರೀತಿ ನಡ್ಕೊಂಡ್ರು ಅಂತ ನಾನು ಹೇಳ್ತೀನಿ ಸರ್. ವಾಲ್ಮೀಕಿ ನಿಗಮ ಮಂಡಳಿ ಸುಮಾರು ನೂರ ಎಂಬತ್ತು ಕೋಟಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರು, ತೆಗೆದುಕೊಂಡೋಗಿ ಯಾವುದೋ ಒಂದು ಬ್ಯಾಂಕ್ಗಳಲ್ಲಿ, ಹೈದರಾಬಾದ್ನ ಬ್ಯಾಂಕ್ಗಳಲ್ಲಿ ಹೋಗಿ ಡ್ರಾ ಮಾಡ್ಕೊಳ್ತಾ ಬರ್ತಾರೆ. ಮತ್ತೆ ಒಳ ಮೀಸಲಾತಿ ಸರ್, ಒಳ ಮೀಸಲಾತಿ ಇವರು ಸರ್ವೆ ಮಾಡಿದ್ದು ಆಯ್ತು, ಎಲ್ಲ ಆಯ್ತು, ಇನ್ನೂ ರಿಪೋರ್ಟ್ ಇನ್ನೂ ಬಂದಿಲ್ಲ, ಇನ್ನೂ ಕೈ ಸೇರಿಲ್ಲ, ಯಾವಾಗ ಸೇರುತ್ತೆ ಅಂತ ಗೊತ್ತಿಲ್ಲ. ಇನ್ನು ಜಾತಿ ಗಣತಿ ಆಯ್ತು, ಜಾತಿ ಗಣತಿನ ಇನ್ನು ಎರಡು ತಿಂಗಳಲ್ಲಿ ನಾವು ರಿಪೋರ್ಟ್ ಕೊಟ್ಬಿಡ್ತೀವಿ ಅಂತಂದ್ರು ಆರ್ನೂರು ಕೋಟಿ ಹಣ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ. ಮತ್ತೆ ಅದಾದ್ಮೇಲೆ ಸರ್
ಏ ಒಳ ಮೀಸಲಾತಿ ಇದು ಹೇಳಿದ್ರಲ್ರಿ, ಆರು ಐದು ಆರು ಬಂದ್ ಬಂತಲ್ರಿ, ಲೆಕ್ಕ ಬಂತಲ್ರಿ, ಅದು ಅದು ಬಂದಿಲ್ಲ, ನೀವು ಯಾಕೆ ಹೇಳ್ತಾ ಇದ್ರಿ ರೀ?
ಸರ್ ಸರ್ ಬಂದಿ ಸರ್ ಸರ್
ಆರು ಆರು ಐದು ನಿಜ ಏನ್ರಿ ಒಳ ಮೀಸಲಾತಿದ್ದು?
ಸರ್ ಆರು ಆರು ಐದು ಅವರು ಬಂದು
ಹಾಂ ಹಾಂ
ಇದೇ ಮುಖ್ಯಮಂತ್ರಿಗಳು ಸ್ಪೆಸಿಫಿಕ್ ಆಗಿ ಹೇಳ್ಬೇಕಲ್ವಾ ಸರ್, ಘೋಷಣೆ ಮಾಡ್ಬೇಕಲ್ವಾ ಸರ್?
ರೀ, ನೀವು ನೀವು ಎಷ್ಟೋ ವರ್ಷಗಳಿಂದ ಮಾಡದೇ ಇದ್ದು siddaramaiah ಮಾಡಿದ್ರಲ್ರಿ ಅದನ್ನ.
ಸರ್ ಸರ್ ಮಾಡಿದ್ದಾರೆ.
ಭಯ, ಅವ್ರು ಎಡಗೈನವ್ರು ಏನು ಅನ್ಕೊಂಡ್ಬಿಡ್ತಾರೋ ಅಂತ ಬಲಗೈನವ್ರು ಅನ್ಕೊಂಡ್ಬಿಡ್ತಾರೋ ಅನ್ನೋ ಕಾಲದಲ್ಲಿ
ಆದ್ರೆ ಸರ್ ಸರ್ ಒಳ ಮೀಸಲಾತಿ ಆಗಿರ್ಬೋದು, ಜಾತಿ ಗಣತಿ ಆಗಿರ್ಬೋದು, ಬಂದು ಇವರು ಅಫಿಷಿಯಲಿ ಅಫಿಷಿಯಲಿ ಅನೌನ್ಸ್ ಮಾಡ್ಬೇಕಲ್ಲ ಸರ್, ಅಫಿಷಿಯಲಿ ಅನೌನ್ಸ್ ಮಾಡ್ಬೇಕಲ್ಲ ಸರ್.
ಜಾತಿ ಗಣತಿ ಹೇಳಿ ಒಪ್ಕೋತೀನಿ, ಒಳ ಮೀಸಲಾತಿ ಬಂತಲ್ರಿ, ಒಳ ಮೀಸಲಾತಿ ಅನೌನ್ಸ್ ಮಾಡಿದ್ರಲ್ರಿ, ಜಾತಿ ಸಮೀಕ್ಷೆ ಬಂದಿಲ್ಲ ಎಗ್ರಿ, ಈ ಒಳ ಮೀಸಲಾತಿ ಬಂತು.
ಸರ್ ಮತ್ತೆ ಸರ್ ಜಾತಿ ಮತ್ತೆ ಮತ್ತೆ ಇನ್ನು ಸರ್ ಮತ್ತೆ ಇನ್ನೊಂದು ಸರ್, ಇವರು ಇನ್ನೊಂದು ಅಹಿಂದ ಹೇಳ್ತಾರಲ್ಲ ಸರ್, ಅಹಿಂದ ನಾಯಕತ್ವ ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ.
ಹಾಂ ಹ್ಞೂ
ಸೊ ಇದುವರೆಗೂ ಸಹ ಇವತ್ತು ಅಧಿಕಾರಕ್ಕೆ ಬಂದು ಇವರು ಸುಮಾರು ಎಪ್ಪತ್ತು ವರ್ಷ ಏಯ್ಟಿ ಪರ್ಸೆಂಟ್ ಇಡೀ ರಾಜ್ಯದಲ್ಲಿ ಇವರೇ ಆಡಳಿತ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್.
ಹ್ಞೂ
ಬಿಜೆಪಿ ಮತ್ತೆ ಜೆ ಡಿ ಎಸ್ ಎಲ್ಲ ಬೆರಳೆಣಿಕೆಯಷ್ಟು ಐದರಿಂದ ಹತ್ತು ವರ್ಷ ಮಾಡಿರ್ಬೋದು. ಇವ್ರ ಅಧಿಕಾರಕ್ಕೆ ಬಂದ ಮೇಲೆ ದಲಿತರಿಗೂ ಒಬ್ರಿಗೂ ಮುಖ್ಯಮಂತ್ರಿ ಮಾಡ್ಲಿಕ್ಕಾಗಿಲ್ಲ. ಇವ್ರು ಕೇಳ್ಬೋದು, ನೀವು ಬಿಜೆಪಿ ಏನ್ ಮಾಡ್ಬೋದಿತ್ತಲ್ಲ, ಜೆ ಡಿ ಎಸ್ ಮಾಡ್ಬೋದಿತ್ತಲ್ಲ ಅಂತ. ಆದ್ರೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅಧಿಕಾರ ಮಾಡಿರ್ತಕ್ಕಂಥದ್ದು ಇವರೇ. ಯಾಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೊಡಕ್ಕಾಗ್ಲಿಲ್ಲ, ಯಾಕೆ ಪರಮೇಶ್ವರ್ ಅವರಿಗೆ ಕೊಡಕ್ಕಾಗ್ಲಿಲ್ಲ? ಅಹಿಂದ ಅಂತಕ್ಕಂಥದ್ದು ಒಂದು ಟ್ರಂಪ್ ಕಾರ್ಡ್.
ಇವರಿಗೆ ಅವ್ರನ್ನ ವೋಟ್ ತೆಗೆದುಕೊಳ್ಳಿಕ್ಕೆ. ಮತ್ತೆ siddaramaiah ನೋಡಿ ಸರ್, ಯಾವಾಗ ಅಹಿಂದ ಸಮಾವೇಶ last time D K Shivakumar ಅವರು ಕುರ್ಚಿ ಗಲಾಟೆ ಅಂತೇಳಿ ಚರ್ಚೆ ಆದಾಗ ಒಂದು ವರ್ಷ ತುಂಬಾ ಆದ್ಮೇಲೆ
ಅಹಿಂದ ಒಪ್ಪಿದ ನಾಯಕ siddaramaiah ಅಂತ ಅವ್ರನ್ನ ಸಿ ಎಂ ಮಾಡಿರ್ಬೋದು.
ಒಂದ್ ನಿಮಿಷ ಸರ್, ಹಾಸನದಲ್ಲಿ ಅಹಿಂದ ಸಮಾವೇಶ ಮಾಡ್ತಾರೆ, ಈಗ ಅಹಿಂದ ಸಮಾವೇಶ ಮಾಡಕ್ ಹೋಗ್ತಾ ಇದ್ದಾರೆ. ಯಾವಾಗ siddaramaiah ಡೇಂಜರಸ್ ಕಂಡೀಷನ್ಗೆ ಹೋಗ್ತಾರೋ ಆಗ
ಡೇಂಜರ್ ಝೋನ್ ಡೇಂಜರ್ ಝೋನ್ ಬಂದ ತಕ್ಷಣ Ahinda
play card, Ahinda play card. This is the problem of the Congress sir, ದಲಿತರನ್ನ ಉಪಯೋಗಿಸ್ಕೊಳ್ಳೋದು.
ದಿಲೀಪ್ ದಿಲೀಪ್ ಈ ಕ್ವಶನ್ ಈ ಕ್ವಶನ್ ಕೇಳಬೇಕಾದ್ದೆ. ಈಗ ಅವ್ರು ಹೇಳ್ತಿರೋದೇನು, ಈಗ ನೀವು ದಲಿತರನ್ನ ಸಿ ಎಂ ಮಾಡಲಿಲ್ಲ ಅಂತ ಕಾಂಗ್ರೆಸ್ಗೊಂದು ಕ್ವಶನ್ ಇದೆ ಇಲ್ಲಿ. ನಂದೊಂದು ಪಾಯಿಂಟ್ ಇದೆ ಇಲ್ಲಿ. ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಈ ಮೂರು ಸಮಾವೇಶದ ದೊಡ್ಡ ರೂವಾರಿಗಳಲ್ಲಿ ಒಬ್ಬರು siddaramaiah. ಅವರೊಬ್ಬರೇ ನಾನು ಹೇಳಲ್ಲ, ಅದರಲ್ಲಿ ಅವರೊಬ್ಬರು. ಸೊ ಹೀಗಿದ್ದಾಗ ಆಯ್ತಪ್ಪ, ನಾಳೆ ದಿನ ಒಂದು ಎಲೆಕ್ಷನ್ ನಡೆಯುತ್ತೆ, ದಲಿತರ ಕೋಟಾದಿಂದ ಒಬ್ಬ ಸಿ ಎಮ್ಮು, ಅಲ್ಪಸಂಖ್ಯಾತ ಕೋಟದ ಒಬ್ಬ ಸಿ ಎಮ್ಮು, ಹಿಂದುಳಿದವ್ರ ಕೋಟ ಒಬ್ಬ ಸಿ ಎಮ್ ಮಾಡೋಕ್ಕಾಗತ್ತಾ? ಆ ಮೂರು ಸಮುದಾಯಗಳಿಂದ ಒಬ್ಬರು ಸಿ ಎಮ್ ಮಾಡಬಹುದು ಅಂತ ಒಂದು ಕ್ವಶನ್ ಬರುತ್ತೆ. ಎರಡನೇ ಕ್ವಶನ್ನು, ಯಾರು ಸಾರಥಿ ವಹಿಸ್ಕೊಂಡಿದ್ದ? ಈಗ ಯಡಿಯೂರಪ್ಪನವರು ಬಿ ಜೆ ಪಿಗೆ ಸಾರಥಿ ಆದಾಗ ಯಡಿಯೂರಪ್ಪನವರು ಸಿ ಎಮ್ ಆಗ್ತಾರೆ. ಅದರ ಅರ್ಥ ರೀ ಬಿ ಜೆ ಪಿಯವ್ರು ಯಾಕ್ರಿ ದಲಿತರು ಸಿ ಎಮ್ ಮಾಡಲಿಲ್ಲ, ಅವ್ರು ಯಾಕ್ರಿ ಮುಸ್ಲಿಂ ಸಿ ಎಮ್ ಮಾಡಲಿಲ್ಲ, ಅವ್ರು ಯಾಕ್ರಿ ಕುರುಬರು ಸಿ ಎಮ್ ಮಾಡಲಿಲ್ಲ ಕೇಳಕ್ಕೆ ಬರಲ್ಲ. ಲೀಡರ್ಶಿಪ್ ಅಷ್ಟೇ. ಕಪ್ಪು ಇಡೀ ಟೀಮ್ ಗೆಲ್ಲುತ್ತೆ ಸ್ವಾಮಿ. ಧೋನಿ ಕೊಡ್ತಾರೆ, ಇಲ್ಲಾಂದರೆ ಈ ಕಡೆ ಇನ್ನೊಬ್ಬನಿಗೆ ವಿರಾಟ್ ಕೊಹ್ಲಿ ಕೊಡ್ತಾರೆ, ಇಲ್ಲಾಂದರೆ ರೋಹಿತ್ ಶರ್ಮನ್ ಕೊಡ್ತಾರೆ. ಅದರ ಅರ್ಥ ರೀ ಅಲ್ಲಿ ಒಬ್ಬ ದಲಿತ ಒಬ್ಬ ಬೌಲಿಂಗ್ ಮಾಡ್ತಾ ಇದ್ದ, ಇವನೊಬ್ಬ ಬ್ಯಾಟಿಂಗ್ ಮಾಡಿದ್ದ ಅಲ್ಪಸಂಖ್ಯಾತರವನು, ಇವ್ನಿಗೆ ಯಾಕೆ ಕೊಡಲ್ಲ, ಕ್ಯಾಪ್ಟನ್ ಯಾರೋ ಅವ್ನಿಗೆ ಹೋಗುತ್ತೆ ಅಷ್ಟೇ. ಸೊ ಹೀಗಿದ್ದಾಗ ಇಲ್ಲಿ siddaramaiah ಡೇಂಜರ್ ಝೋನಿಗೆ ಬಂದಾಗೆಲ್ಲ ಅಹಿಂದ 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 ಅನ್ನೋ ಪ್ಲೆಕಾರ್ಡ್ಗಳು ಜಾಸ್ತಿ ಆಗಿಬಿಡ್ತವೆ ಅಂತ.
ಇವತ್ತಿನ ಪರಿಸ್ಥಿತಿಗೆ siddaramaiah ಅದೇ ಇರ್ಬೋದು. ಯಾಕಂದ್ರೆ ಇವತ್ತು dk shivakumar ಅವರು ಹೇಳ್ತಾರೋ ಮಾತುಗಳು, ಈಗ dk shivakumar ಹೇಳಿದ್ದಾರೆ, ಬರೀ ಮಾತಾಡ್ಕೊಂಡು ನಾನು ಮೇಲ್ ಬಂದವನಲ್ಲ, ಪರಕೆ ತಗೊಂಡು ಕೆಲಸ ಮಾಡಿದವನು, ಕಾಂಗ್ರೆಸ್ ಪಕ್ಷದಲ್ಲಿ ಕಸ
ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಡೋದು ಮ್ಯಾಟರ್ ಆಗುತ್ತೆ ದಿನೇಶ್ ಅವರೇ.
ಅಲ್ಲ ಅಲ್ಲ
ಅಪಾಯಿಂಟ್ಮೆಂಟ್ ಸಿಕ್ತಿಲ್ವಲ್ಲ ಡಿ ಕೆ ಕಸ ಗುಡಿಸಿದವ್ರಿಗೆ, ಬಾವುಟ ಕಟ್ಟಿದವ್ರಿಗೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅಂದ್ರೆ ಅದು siddaramaiah ಪ್ರಾಬ್ಲಮ್ ಅದು.
ಅಲ್ಲಲ್ಲ, ಆ ಥರ ಹೇಳ್ಕೊ ಬಂದಾಗ ಇಲ್ಲಿ it represent ಏನು, ಇವತ್ತು siddaramaiah ಆ ಒಂದು ಹಿಂದಿನ ಯಾವ್ದಾದ್ರು ಒಂದು ಕಮಿಟ್ಮೆಂಟ್ ಇರ್ಬೋದು, ಎರಡೂವರೆ ವರ್ಷ ಎರಡೂವರೆ ವರ್ಷ ಪಾಲಿಸಿ ಇರ್ಬೋದು. ಆ ಪಾಲಿಸಿಗಳಿಗೋಸ್ಕರ ಇವತ್ತು ಯಾವಾಗ ಇವರ ನಾಯಕತ್ವ ಪ್ರಶ್ನೆ ಬರುತ್ತೆ ಅಥವಾ ಇನ್ನೊಬ್ರು ಸಿ ಎಂ ಕ್ಯಾಂಡಿಡೇಟ್ ಅಂತ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂದ ತಕ್ಷಣ, ಈಗ ಮೈಸೂರಲ್ಲೇ ಮಾಡಿದ್ರಪ್ಪ last time D K Shivakumar ಅವರು ಅರ್ಧಕ್ಕೆ ಎದ್ದು ಬಂದ್ರು, ಏನೋ ಕೆಲಸ ಇದೆ ಅಂದ್ಬಿಟ್ಟು ಎದ್ದು ಬಂದ್ರಲ್ಲ, ಅದು ಒಂದು ನಿದರ್ಶನ ಇದೆ. ಅಂದ್ರೆ ಪದೇ ಪದೇ ಇವರು ಮಾಡೋದು ಅರ್ಥ ಏನು? ಒಬ್ಬ ಸಿ ಎಂ ಆಗಿ, ಸಿ ಎಂ ಅಂದ್ರೆ ರಾಜ್ಯಕ್ಕೆ ಸಿ ಎಂ, ನಾನು ಆಲ್ರೆಡಿ ಹೇಳ್ದಂಗೆ ಅವರು ರಾಜ್ಯದ ಸ್ಥಿತಿಗತಿಗಳ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ಚೀಫ್ ಮಿನಿಸ್ಟರ್ ಏನಾಗಿದೆ ಅಂದ್ರೆ, ಇವತ್ತು ಕಾಂಗ್ರೆಸ್ ಎರಡು ಬಣ ಆಗಿದೆ, ಎರಡು ಆಡಳಿತನೂ ನಡೀತಾ ಇದೆ. ಈಗ example Bengaluru is uncontrol, C M ಕಂಟ್ರೋಲಲ್ಲೇ ಇಲ್ಲ. ಇವತ್ತು ನಡೀತಾ ಇರೋ ವಾಟರ್ ಬಿಲ್ ಭ್ರಷ್ಟಾಚಾರ ಇರ್ಬೋದು, ಬೆಸ್ಕಾಂ ಭ್ರಷ್ಟಾಚಾರ ಇರ್ಬೋದು, ರಸ್ತೆಗಳು ಗುಂಡಿ ಬಿದ್ದಿರ್ಬೋದು, ಆ ಒಂದು ಪಾಲಿಕೆಗೆ ನೀವು ನೂರು ಕಂಪ್ಲೇಂಟ್ ಹಾಕಿ ಒಂದು ಅವರೇ ಕ್ಲೋಸ್ ಮಾಡ್ತಾರೆ, ಅವ್ರು ಅಟೆಂಡೇ ಮಾಡ್ತಾ ಇಲ್ಲ. ಇವೆಲ್ಲ ನೋಡಿದಾಗ ಈಸ್ ಇವತ್ತಿನ ಪ್ರೆಸೆಂಟ್ ಕಂಡೀಷನ್ಗೆ siddaramaiah ಅನ್ಫಿಟ್. ಯಾಕಂದ್ರೆ ಅವರು ರಾಜ್ಯವನ್ನ ಕಂಟ್ರೋಲ್ ಮಾಡೋದಕ್ಕೆ ಅಥವಾ ಇತರ ಇಲಾಖೆಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ.
ಫೈನ್.
ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರ ಸೀಟ್ ಭದ್ರ ಮಾಡ್ಕೊಳ್ಳೋಕೆ ಬರೀ ಸಮಾವೇಶಗಳ ಹಿಂದೆ ಸುತ್ತುತ್ತಾ ಇದ್ದಾರೆ. ಇನ್ನೊಂದ್ ಕಡೆ ಇನ್ನೊಂದ್ ತರ ಆಡಳಿತ ನಡೀತಾ ಇದೆ. ಈ ಎರಡೂ ಆಡಳಿತಗಳು ಏನಾಗಿದೆ, ಜನರು ಹೈರಾಣ ಆಗವ್ರೆ. ಯಾರಿಗೂ ಯಾವ್ದು ಕೆಲಸ ಆಗ್ತಾ ಇಲ್ಲ, ಯಾವುದೇ ಸರ್ಕಾರಿ ಇಲಾಖೆಗಳಿಗೆ ಹೋಗಿ ಎಲ್ಲೂ ಕೆಲಸ ನಡೀತಾ ಇಲ್ಲ. ಮತ್ತೆ ಇದೆಲ್ಲ ಭ್ರಷ್ಟಾಚಾರ ಯಾವ ಲೆವೆಲ್ ಹೋಗಿದೆ ಅಂದ್ರೆ, ಮೊನ್ನೆ ಲೋಕಾಯುಕ್ತ ರೈಡ್ಗಳು ನೋಡಿದೀರಾ ನೀವು, ಎಷ್ಟು ಮನೆಗಳು ರೈಡ್ ಮಾಡಿದ್ರು. ಕೃಷಿ ಇಲಾಖೆ ಇರ್ಬೋದು, ಮೊನ್ನೆ ನಮ್ಮ ಜಮೀರ್ ಅಹಮದ್ ಅವರ ಆಪ್ತ ಕಾರ್ಯದರ್ಶಿ ಮನೆ ಇರ್ಬೋದು, ಎಷ್ಟು ಕಡೆ ನೀವು ಭ್ರಷ್ಟಾಚಾರ ಯಾವ ಲೆವೆಲ್ ಹೋಗ್ತಾ ಇದೆ ಅಂದ್ರೆ it's uncontrolled. ಮತ್ತೆ ಎಷ್ಟೋ ಇಲಾಖೆಗಳಲ್ಲಿ ನಾನೇ ಅಬ್ಸರ್ವ್ ಮಾಡ್ದಂಗೆ ಲೋಕಾಯುಕ್ತದವರೇ ಫೋನ್ ಮಾಡ್ತಾರೆ, ಹಿಂಗೆ ಬಂದಿದೆ ದೂರು, ನಾವು ಬರ್ಬೋದಾ ಅಂದ್ರೆ ಅಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹ್ಮ್
ಲೋಕಾಯುಕ್ತ ಅಂಡ್ ಗೌರ್ಮೆಂಟ್ ಆಫೀಸ್ಗಳಲ್ಲೂ ಅಂಡರ್ಸ್ಟ್ಯಾಂಡಿಂಗ್ಗಳು ಸ್ಟಾರ್ಟ್ ಆಗಿದೆ. ಅಂದ್ರೆ ಈ ಭ್ರಷ್ಟಾಚಾರವನ್ನ ಈ ಲೆವೆಲ್ಗೆ ಬೆಳೆಸಿರೋದು ಜನ ಹೈರಾಣ ಆಗಿದ್ದಾರೆ.
ಹ್ಮ್ ಫೈನ್, ಚರ್ಚೆ.